ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಭರಣಿ ನಕ್ಷತ್ರದ ಬಗ್ಗೆ ಮಾತಾಡೋಣ. ಇದು ಕೂಡ ಮೇಷರಾಶಿನಲ್ಲಿ ಬರ್ತಕ್ಕಂಥದ್ದು. ಸೊ ಅದಕ್ಕಿಂತ ಮುಂಚೆ ಅಸ್ಟ್ರಾಲಜಿ ಹಾಗೂ ನ್ಯೂಮರಾಲಜಿ ಗುಣಲಕ್ಷಣದ ವಿಡಿಯೋ ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಸ್ ಇರುತ್ತೆ ಎಲ್ಲ ವೀಡಿಯೋಸ್ದು ಕೂಡ, ನೀವು ಆ ವೀಡಿಯೋಸ್ನ ನೋಡ್ಕೊಳ್ಳೋರು ನೋಡ್ಕೋಬೋದು. ಈ ಭರಣಿ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಶುಕ್ರ, ಅಂದರೆ ಹೆಣ್ಣು ಅಂತ ಕರಿತೀವಿ, ಹೆಣ್ಣು ಸೂಚನೆ. ಹಾಗೆ ಆಕಾಶದಲ್ಲಿ ಆಕಾರ ಬಂದ್ಬಿಟ್ಟು ಯೋನಿ ಆಕಾರ ಅಂತ ಕರೀತಾರೆ, ರಂಧ್ರಾಕಾರ ಅಂತ ಕರೀತಾರೆ, ಗುಂಡಾಕಾರ ಅಂತ ಈ ನಕ್ಷತ್ರವನ್ನು ಕರೀತಾರೆ. ಇದರ ಅಧಿಪತಿ ಬಂದ್ಬಿಟ್ಟು ಯಮ. ಗಣದಲ್ಲಿ ಮನುಷ್ಯಗಣ ಬರ್ತಕ್ಕಂಥದ್ದು, ಗುಣದಲ್ಲಿ ಎರಡು ರಜಸಿಕ ಗುಣ ಇರತಕ್ಕಂಥದ್ದು, ಒಂದು ತಾಮಸಿಕ ಗುಣ ಬರ್ತಕ್ಕಂಥದ್ದು ಈ ನಕ್ಷತ್ರದವರಿಗೆ. ಇದರ ಪ್ರಾಣಿ ಬಂದ್ಬಿಟ್ಟು ಆನೆ. ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ 13 ಡಿಗ್ರಿ 20 ನಿಮಿಷದಿಂದ 26 ಡಿಗ್ರಿ 40 ನಿಮಿಷದವರೆಗೂ ಈ ನಕ್ಷತ್ರ ಬರ್ತಕ್ಕಂಥದ್ದು. ಈ ನಕ್ಷತ್ರವನ್ನು ನಾವು ರೆಸಿಸ್ಟೆಂಟ್ ನಕ್ಷತ್ರ ಅಂತ ಕರಿತೀವಿ. ಅಂದರೆ ಕರಗದೇ ಇರತಕ್ಕಂಥ ಒಂದು ನಕ್ಷತ್ರ, ಅಥವಾ ಜಿಡ್ಡು ಹೋಗದೇ ಇರತಕ್ಕಂಥದ್ದು ಅಂತ ಕರಿತೀವಿ, ಅಥವಾ ಮಾಸದೇ ಹೋಗ್ತಕ್ಕಂಥದ್ದು, ಮಾಸದೇ ಇರ್ತಕ್ಕಂಥದ್ದು ಅಂತ ಒಂದು ನಕ್ಷತ್ರವನ್ನು ಕರಿತೀವಿ. ಇವರು ಜೀವನದಲ್ಲಿ ನ್ಯಾಯಯುತವಾಗಿರುತ್ತಾರೆ. ತುಂಬ ನ್ಯಾಯವಾಗಿ ಮಾತಾಡೋದು ಜಾಸ್ತಿ, ನ್ಯಾಯಕ್ಕೆ ಬೆಲೆ ಕೊಡೋದು ಜಾಸ್ತಿ, ಯಾರ ಕಡೆ ನ್ಯಾಯ ಇರುತ್ತೆ ಅವ್ರ ಕಡೆ ಇರ್ತಕ್ಕಂಥದ್ದು ಜೀವನದಲ್ಲಿ ಹೆಚ್ಚು ಕಂಡು ಬರುತ್ತೆ. ಇವರು ಶಿಸ್ತಿನ ಸಿಪಾಯಿಗಳು, ಅಂದರೆ ಡಿಸಿಪ್ಲಿನ್ ಮೇಂಟೈನ್ ಮಾಡೋದ್ರಲ್ಲಿ ಎತ್ತಿದ ಕೈ. ಅದು ದೇವರ ಪೂಜೆ ಆಗಿರ್ಬೋದು, ಮನೆಯ ಅಡುಗೆ ಆಗಿರ್ಬೋದು, ಮನೇನ ಡೆಕೋರೇಟಿವ್ ಆಗಿ ಇಟ್ಕೊಳ್ಳೋದಾಗಿರ್ಬೋದು, ಶಿಸ್ತು ಇವರಲ್ಲಿ ಕಂಡುಬರುತ್ತೆ. ಇವರಲ್ಲಿ ಕ್ರಿಯೇಟಿವ್ ಮೈಂಡ್ಸೆಟ್ಟು ಜಾಸ್ತಿ, ಕಲೆ ಬಗ್ಗೆ ಆಸಕ್ತಿ ಇರ್ತಕ್ಕಂಥದ್ದು, ಡಿಸೈನ್ಸ್ ಬಗ್ಗೆ ಆಸಕ್ತಿ ಇರ್ತಕ್ಕಂಥದ್ದು, ಏನೋ ಕ್ರಿಯೇಟಿವ್ ಚೆನ್ನಾಗಿ ಮಾಡ್ತಾರೆ ಎಲ್ಲ ವಿಷಯದಲ್ಲೂ ಕೂಡ. ಸಾಫ್ಟ್ ಹಾರ್ಟೆಡ್ಡು, ಆದರೆ ಹೊರನೋಟಕ್ಕೆ ತುಂಬ ಕೋಪವಾಗಿ ಕಾಣುತ್ತಾರೆ. ತುಂಬ ಮೃದು ಮನಸ್ಸಾಗಿರ್ತಕ್ಕಂಥದ್ದು ಇವ್ರದ್ದು. ಒಳಗಡೆ ತುಂಬ ಸಾಫ್ಟಾಗಿರ್ತಾರೆ, ಬಟ್ ನೋಡೋರಿಗೆಲ್ಲ ಇವರು ತುಂಬ ಶಿಸ್ತು ಅನಿಸುತ್ತೆ, ತುಂಬ ಕೋಪವಾಗಿ ಮಾತಾಡ್ತಾರೆ ಅನಿಸುತ್ತೆ, ಆ ರೀತಿ ಹೊರನೋಟಕ್ಕೆ ಕಾಣಿಸ್ಕೊಳ್ತಕ್ಕಂಥದ್ದು ತೋರಿಸುತ್ತೆ. ಬಟ್ ಒಳಗಡೆ ಎಲ್ಲ ಸಾಫ್ಟೇ ಇರ್ತಾರೆ. ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡುವ ಹಂಬಲ, ಏನಾದರೂ ನಾನು ಸಾಧಿಸಬೇಕು, ಮುಂದೆ ಬರಬೇಕು, ನೇಮ್ ಆ್ಯಂಡ್ ಫೇಮ್ ಮಾಡಬೇಕು ಅಂತ ಆಸೆ ಇರ್ತಕ್ಕಂಥದ್ದು, ಹಂಬಲ ಇರ್ತಕ್ಕಂಥದ್ದು ಈ ನಕ್ಷತ್ರದವ್ರಿಗೆ ಕಂಡುಬರುತ್ತೆ. ಇವರು ತುಂಬ ಕೋಪಗೊಳ್ಳುವುದರಿಂದ ತಪ್ಪುಗಳು ಆಗುತ್ತೆ. ಅಂದರೆ ತುಂಬ ಅಗ್ರೆಸಿವ್ನೆಸ್ ಜಾಸ್ತಿ ಭರಣಿ ನಕ್ಷತ್ರದವರು. ಹೊರಗಡೆ ಸಿಕ್ಕಾಪಟ್ಟೆ ಕೋಪ ಕೋಪ ಕೋಪ. ಇದರಿಂದ ಏನಾಗುತ್ತೆ ಅಂದರೆ ಸಾಕಷ್ಟು ತಪ್ಪುಗಳಾಗತ್ತೆ, ಸಿಕ್ಕಾಪಟ್ಟೆ ತಪ್ಪುಗಳಾಗತ್ತೆ. ಏಕೆಂದರೆ ಅವ್ರ ಕೋಪದಿಂದ ಯಾರನ್ನೋ ಸುಮ್ಮನೆ ಬೈದು ಬಿಡ್ತಾರೆ, ಆಮೇಲೆ ಸುಮ್ಮನಾಗ್ಬಿಡೋದು. ಒಟ್ಟು ಏನೇ ಅಗ್ರೆಸಿವ್ ಇದ್ದರು, ಏನೇ ಕೋಪ ತೋರಿಸಿದ್ರು, ತಪ್ಪಾದರೆ ಒಪ್ಕೊಳ್ತಕ್ಕಂಥ ಒಂದು ಒಳ್ಳೆಯ ಗುಣ ಇವರಲ್ಲಿ ಕಂಡು ಬರುತ್ತೆ. ನನ್ನಿಂದ ಇದು ತಪ್ಪಾಯಿತು, ಏಕೆಂದರೆ ಆ ಕೋಪ ಗೊತ್ತಿಲ್ಲದೇ ಬಂದುಬಿಡ್ತು, ಗೊತ್ತಿಲ್ಲದೇ ನಾನು ಮಾತಾಡ್ಬಿಟ್ಟೆ, ಏನೋ ಒಂದು ವಿಷಯದಲ್ಲಿ ಕ್ಲ್ಯಾಶ್ ಆಗಿ ಮತ್ತೆ ಅವರು ಒಪ್ಕೊಂಡು ತಲೆ ಬಗ್ಗಿಸ್ತಕ್ಕಂಥದ್ದು ಕಂಡು ಬರುತ್ತೆ. ಇದು ಒಳ್ಳೆಯ ಗುಣ ಅಂತ ಶಾಸ್ತ್ರ ಇವರಿಗೆ ಹೇಳುತ್ತೆ. ಇವರ ವಿಷಯದಲ್ಲಿ ಇನ್ನೊಬ್ಬರು ತಪ್ಪು ಮಾಡಿದ್ದರೆ, ಇವರಿಗೆ ದ್ವೇಷ ಮಾಡಿದ್ದರೆ, ಕೆಟ್ಟದ್ದನ್ನು ಮಾಡಿದ್ದರೆ ಅವರನ್ನು ಕ್ಷಮಿಸ್ತಕ್ಕಂಥ ಗುಣ ಇವರಲ್ಲಿರುತ್ತೆ. ಯಾರೇನೇ ಅಂದ್ಕೊಳ್ಳಿ, ಇವ್ರ ಬಗ್ಗೆ ಎಲ್ಲೋ ಚಾಡಿ ಹೇಳಿದರು, ಇವ್ರಿಗೆ ಡೈರೆಕ್ಟಾಗಿ ಬೈದರು, ಏನೋ ಒಂದು ಕ್ಲ್ಯಾಶ್ ಆಗ್ತಕ್ಕಂಥದ್ದು, ಏನು ಬೇಕಾದ್ರೂ ಆಗ್ಬೋದು. ಅವರೇನಾದರೂ ತಪ್ಪು ಒಪ್ಕೊಂಡ್ರೆ ಹಾಂ ಇರಲಿ ಬಿಡಪ್ಪ ಇರಲಿ ಅಂತ ಒಂದು ಕ್ಷಮೆಯನ್ನು ಕೊಡ್ತಕ್ಕಂಥದ್ದು ಇವರಲ್ಲಿ ಕಂಡು ಬರುತ್ತೆ. ಹಾಗೆ ಇವರು ಯಾರೇ ದ್ವೇಷ ಮಾಡಲಿ, ಯಾರೇ ಕೆಟ್ಟದ್ದು ಮಾಡಲಿ, ಅವರನ್ನು ಇವರು ದ್ವೇಷ ಮಾಡೋಕ್ಕೆ ಹೋಗಲ್ಲ. ಸೊ ಅಲ್ಲಿಗೆ ಬಿಡ್ತಕ್ಕಂಥದ್ದು ಹೆಚ್ಚಾಗಿ ಬರುತ್ತೆ ಭರಣಿ ನಕ್ಷತ್ರದವರು. ಇವರು ಜೀವನದಲ್ಲಿ ವೈಯಕ್ತಿಕ ವಿಚಾರದಲ್ಲಿ ಅಥವಾ ಬೆಳವಣಿಗೆಯಲ್ಲಿ ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾರೆ. ಅಂದರೆ ಜೀವನದಲ್ಲಿ ಅವ್ರು ಹೋಗ್ತಕ್ಕಂಥ ದಾರಿನಲ್ಲಿ ಮುಳ್ಳೆಚ್ಚು, ತುಂಬ ಕಠಿಣ ಆಗಿರ್ತಕ್ಕಂಥ ಹಾದಿಗಳು ಹೆಚ್ಚು. ಜೀವನದಲ್ಲಿ ಒಂದು ಜಾಬ್ ಮಾಡಬೇಕು ಅಂದರೆ ಕಷ್ಟದಿಂದ ತಗೋತಾರೆ, ಸಾಧನೆ ಮಾಡಬೇಕಂತ ಕಷ್ಟದಿಂದ ಹೋಗ್ತಾರೆ, ಅಲ್ಲೇನೋ ಅಡಚಣೆ ಬರುತ್ತೆ, ಅಲ್ಯಾರೋ ಕಿರಿಕು, ಮನೆಯವರೇ ಬೇಡ ಅನ್ಬೋದು, ಹಂಗೆ ಹಿಂಗೆ. ಒಟ್ಟು ಸಾಧನೆ ಹಾದಿಯಲ್ಲಿ ಇವರಿಗೆ ಸ್ವಲ್ಪ ಪ್ರಾಬ್ಲಮ್ ಬರ್ತಕ್ಕಂಥದ್ದಿರುತ್ತೆ, ತುಂಬ ಕಷ್ಟಗಳನ್ನ ಅನುಭವಿಸ್ತಾರೆ. ಸೊ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿದ್ದರೆ ಎಕ್ಸಲೆಂಟಾಗಿರ್ತಕ್ಕಂಥದ್ದು ಕಂಡು ಬರುತ್ತೆ, ಇದು ಆ್ಯಡ್ ಆನ್ ಆಗುತ್ತೆ. ಇವರು ಜೀವನದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ತಂದುಕೊಡುತ್ತಾರೆ. ಏನಾದರೂ ಕಂಡುಹಿಡಿತಾರೆ ಅಥವಾ ಏನಾದರೂ ಸಾಧನೆ ಮಾಡ್ತಾರೆ, ಏನಾದರೂ ಹೊಸ ಹೊಸ ಚೈತನ್ಯ ಅಥವಾ ಹೊಸ ಹೊಸ ವ್ಯಕ್ತಿತ್ವವನ್ನು ತರ್ತಾರೆ. ಈ ವ್ಯಕ್ತಿಯ ವ್ಯಕ್ತಿತ್ವ ಹಿಂಗಿತ್ತು ಮುಂಚೆ, ಹಿಂಗಾದರೂ ಅಂತ ಹೇಳ್ತೀವಲ್ಲ, ಆ ರೀತಿ ಬಹಳಷ್ಟು ಚೇಂಜ್ ಆಗ್ತಕ್ಕಂಥದ್ದು ಜೀವನದಲ್ಲಿ ಕಂಡು ಬರುತ್ತೆ. ಏಕೆಂದರೆ ಅವರ ಹಾದಿಯಲ್ಲಿ ತುಂಬ ಕಷ್ಟ ನಷ್ಟಗಳು ಹೆಚ್ಚು ಬರುವುದರಿಂದ ಆ ಅನುಭವ, ಆ ಪೆಟ್ಟು ಇವರಿಗೆ ಚೆನ್ನಾಗಿ ಬುದ್ಧಿ ಕಲಿಸಿ ಒಳ್ಳೆಯದನ್ನು ಕೆಟ್ಟದ್ದನ್ನು ಹೇಳಿಕೊಟ್ಟು ಇವ್ರ ಜೀವನದಲ್ಲಿ ಹೊಸ ಹೊಸದ ಸಾಧನೆ ಮಾಡಲಿಕ್ಕೆ ಪುಷ್ ಮಾಡ್ತಕ್ಕಂಥದ್ದು ಈ ನಕ್ಷತ್ರದವ್ರಿಗೆ ಬಂದೇ ಬರುತ್ತೆ. ಕೆಲವೊಮ್ಮೆ ಇವರು ಬೇರೆಯವರನ್ನು ಕಂಡು ಅಸೂಹೆಗೆ ಒಳಗಾಗುತ್ತಾರೆ. ಏಕೆಂದರೆ ಭರಣಿ ನಕ್ಷತ್ರಕ್ಕೆ ಶುಕ್ರ ಅಧಿಪತಿ. ಶುಕ್ರ ಆಸೆಯನ್ನು ಸೂಚ್ಯಾಂಕ ಮಾಡುತ್ತೆ. ಆಸೆ ಯಾವ ಮನುಷ್ಯಂಗಿರುತ್ತೆ ಅಲ್ಲೇ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ, ಅಸೂಹೆ ಬರ್ತಕ್ಕಂಥದ್ದು. ಆದ್ದರಿಂದ ಇವರು ಕಂಟ್ರೋಲ್ ಇಟ್ಕೋಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಅಸೂಯೆಗೆ ಒಳಗಾಗಬೇಡಿ, ಅದು ಬಂದೇ ಬರುತ್ತೆ ಭರಣಿ ನಕ್ಷತ್ರಕ್ಕೆ, ಏಕೆಂದರೆ ಶುಕ್ರ ಅಧಿಪತಿ.
ಸೊ ಅಸೂಹೆ, ಭಗವಂತ ನನಗೆ ಏನು ಕೊಟ್ಟಿದ್ದಾನೆ ತೃಪ್ತಿಯಾಗಿರ್ತಕ್ಕಂಥದ್ದನ್ನು ಕಲಿಬೇಕು. ಇನ್ನೊಬ್ರಿಗಿದೆಯಾ ಅದು ಅವ್ರ ಕರ್ಮ, ನಿಮಗೇನು ಕೊಟ್ಟಿದ್ದಾನೆ ದೇವರು, ನಮಗೇನು ಕೊಟ್ಟಿದ್ದಾನೆ ಬದುಕ್ತಕ್ಕಂಥದ್ದನ್ನು ನೀವು ಇದು ಮಾಡ್ಕೋಬೇಕಾಗತ್ತೆ. ಅಸೂಹೆಗೊಳಗಾದರೆ ಕೆಟ್ಟ ಕೆಟ್ಟ ಪಾಪಗಳನ್ನ ಅಂಟಿಸ್ಕೋತೀರಾ, ಕೆಟ್ಟದ್ದಾಗ್ತಕ್ಕಂಥದ್ದು ಜೀವನದಲ್ಲಿ ಹೆಚ್ಚಾಗುತ್ತೆ. ಅದು ಕೂಡ ನಿಮ್ಮ ಕಷ್ಟ ನಷ್ಟಗಳಿಗೆ ಕಾರಣ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಅಸೂಹೆ ಬಂದಲ್ಲಿ ಅದನ್ನು ಬಿಟ್ಟು ಬಿಡಿ. ಅವರ ಮೇಲೆ ಅವರಿಗೆ ನಂಬಿಕೆ ಇರುವುದಿಲ್ಲ. ಅಂದರೆ ಇವ್ರ ಮೇಲೆ ಇವರೇ ನಂಬಿಕೆ ಕಳ್ಕೊಳ್ತಕ್ಕಂಥದ್ದು ಹೆಚ್ಚು ಜೀವನದಲ್ಲಿ. ಕಾನ್ಫಿಡೆನ್ಸ್ ಕಳ್ಕೊತಾರೆ. ಏ ನನ್ನ ಕೈಲಿದೆಲ್ಲ ಆಗುತ್ತಾ, ನನ್ನ ಕೈಲಿ ಆಗುತ್ತೋ ಇಲ್ವೋ, ನೋಡೋರೆಲ್ಲ ಹೆಂಗಿದ್ದಾರೆ, ಒಟ್ಟು ಈ ಥರ ವಿಚಾರಗಳಲ್ಲಿ ನಂಬಿಕೆ ಕಳ್ಕೊಳ್ತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ. ಇವರು ಇನ್ನೊಬ್ಬರ ಅಭಿಪ್ರಾಯಕ್ಕೆ ಪ್ರಾಮುಖ್ಯತೆ ಕೊಡುವುದಿಲ್ಲ. ಅಂದರೆ ಇವ್ರಿಗೆ ಏನೇ ಸಜೆಷನ್ ಕೊಟ್ಟರು ಬೇರೆಯವರು ತಗೋತಾರೆ, ಇಲ್ಲ ಅಂತ ಅಲ್ಲ, ಆದರೆ ಹೆಚ್ಚು ಪ್ರಾಮುಖ್ಯತೆ ಕೊಡಲ್ಲ. ಇವ್ರದೇ ನಡಿಬೇಕು, ಇವರ ಅಭಿಪ್ರಾಯಗಳನ್ನೇ ತೊಗೊಂಡೋಗ್ತಕ್ಕಂಥದ್ದು ಜೀವನದಲ್ಲಿ ಮುಂದಕ್ಕೆ. ಸೊ ಈ ರೀತಿ ಇನ್ನೊಬ್ಬರಿಗೆ ಆ ಪ್ರಾಮುಖ್ಯತೆ ಕೊಡದೇ ಇರತಕ್ಕಂಥದ್ದು ಕಂಡುಬರುತ್ತೆ ಭರಣಿ ನಕ್ಷತ್ರದವರು. ಭರಣಿ ನಕ್ಷತ್ರದವ್ರಿಗೆ ಮಾತೃದೋಷ ಬರ್ತಕ್ಕಂಥದ್ದು ಅಂತ ಶಾಸ್ತ್ರ ಹೇಳುತ್ತೆ. ಅಂದರೆ ಎಲ್ಲ ನಕ್ಷತ್ರದವರು ಒಂದೊಂದು ದೋಷ ಕಟ್ಕೊಂಡೇ ಬರ್ತಾರೆ ಜೀವನದಲ್ಲಿ. ದೋಷ ಅಂದರೆ ಒಂಥರ ಅದು ಅನುಭವಿಸ್ಲೇಬೇಕಾಗಿರ್ತಕ್ಕಂಥದ್ದು, ಹಿಂದಿನ ಜನ್ಮದ ಪಾಪದ ಫಲ. ಸೊ ಇಲ್ಲಿ ಇವರಿಗೆ ಮಾತೃದೋಷ, ತಾಯಿಯ ಒಂದು ದೋಷ, ಚಂದ್ರನ ಒಂದು ದೋಷ ಅಂತ ಕರಿತೀವಿ. ಸೊ ಇಲ್ಲಿ ತಾಯಿಯಿಂದ ಇವರಿಗೆ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಮಾನಸಿಕವಾಗಿ ಆಗಿರ್ಬೋದು, ಜೀವನದಲ್ಲಾಗಿರ್ಬೋದು. ತಾಯಿಯಿಂದ ಲಾಭ ಕಡಿಮೆ. ನೀವು ಎಷ್ಟೇ ಫ್ರೆಂಡ್ಲಿ ಆಗಿರಿ, ಜೊತೆಗಿರಿ, ಊಟ ತಿನ್ನಿ, ಆದರೆ ನಿಮಗೆ ಈಗ ಒಂದು 5 ಜನ ಮಕ್ಕಳಿದ್ದಾರೆ, 3 ಜನ ಮಕ್ಕಳಿದ್ದಾರೆ ಅಂದರೆ ಅವ್ರಿಗೆ ತೋರಿಸುವಷ್ಟು ಪ್ರೀತಿ ನಿಮ್ಮ ಅಮ್ಮ ನಿಮಗೆ ತೋರಿಸೋದಿಲ್ಲ, ಕಡಿಮೆ ಇರ್ತಕ್ಕಂಥದ್ದು ಕಂಡು ಬರುತ್ತೆ. ಹಾಗೆಯೇ ನಿಮ್ಮ ಜಾತಕದ ದಶಾಭುಕ್ತಿಗಳಲ್ಲಿ 4-11 ಕಾಂಬಿನೇಷನ್ ರನ್ ಆಗ್ತಾಯಿದ್ರೆ ಈ ದೋಷ ಕಡಿಮೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಅಲ್ಲೂ ನೆಗೆಟಿವ್ ಇದ್ದರೆ 4-8-12 ಕಾಂಬಿನೇಷನ್, 3-8-12 ಕಾಂಬಿನೇಷನ್, ಈ ಒಂದು ಕಾಂಬಿನೇಷನ್ ಏನಾದರೂ ರನ್ ಆಗ್ತಾಯಿದ್ರೆ ಜಾತಕದಲ್ಲಿ ತಾಯಿಯಿಂದನೇ ಕೆಡುಕುಂಟಾಗ್ತಕ್ಕಂಥದ್ದು ಹೆಚ್ಚು ಕಂಡುಬರುತ್ತೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿರಬೇಕು, ಆವಾಗ ನಿಮ್ಮ ತಾಯಿಯಿಂದ ಸಪೋರ್ಟ್ ಸಿಗ್ತಕ್ಕಂಥದ್ದು ಕಂಡುಬರುತ್ತೆ. ಜೀವನದಲ್ಲಿ ತಾಯಿಯಿಂದ ದೂರ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಅದು ಕರ್ಮಫಲ, ಎಲ್ಲರಿಗೂ ಆಗುತ್ತೆ ಅಂತ ಅಲ್ಲ. ಕೆಲವರು ಅಜ್ಜಿ ಮನೇಲಿ ಬೆಳಿಬೋದು, ಕೆಲವರು ಹಾಸ್ಟೆಲಲ್ಲಿ ಬೆಳಿಬೋದು, ಕೆಲವರು ತಾಯಿಯ ಪ್ರೀತಿ ಇಲ್ಲದೇ ಜೊತೆಲೇ ಬೆಳಿಬೋದು. ಒಟ್ಟು ತಾಯಿ ನಿಮಗೆ ಕೇರಿಂಗ್ ಇಲ್ಲದೆ ಇರತಕ್ಕಂಥದ್ದು ಕಂಡು ಬರುತ್ತೆ. ಸೊ ಇದು ಕರ್ಮಫಲದಲ್ಲಿ ಭಗವಂತ ಡಿವೈಡ್ ಮಾಡ್ತಾನೆ. ದಶಾಭುಕ್ತಿಗಳಲ್ಲಿ ಸ್ವಲ್ಪ ಕೊಟ್ಟರೆ ಕೊಡುತ್ತೆ, ಭಗವಂತ ಕೊಡ್ತಾನೆ, ಇಲ್ಲ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಕೂಡ ಕಂಡುಬರುತ್ತೆ. ಹಾಗೆ ಆಸ್ತಿ ವಿಚಾರ ಅಂತ ಬಂದಾಗ ಈ ತಾಯಿ ಇವರಿಗೆ ಇಂಟ್ರೆಸ್ಟ್ ಕೊಡದೇ ಇರತಕ್ಕಂಥದ್ದು, ಅಯ್ಯೋ ನಿನಗೇನಕ್ಕೆ ಆಸ್ತಿ, ನನ್ನ ಮಕ್ಳಿಗೆ ಬೇರೆ ಮಕ್ಳಿಗಾಗುತ್ತೆ ತಗೋ, ಏನೋ ಒಂದು ಈ ವಿಚಾರದಲ್ಲಿ ಕ್ಲ್ಯಾಶ್ ಕೊಡ್ತಕ್ಕಂಥದ್ದು, ಇಂಟ್ರೆಸ್ಟ್ ತೋರಿಸ್ದೇ ಇರತಕ್ಕಂಥದ್ದು ಕಂಡು ಬರುತ್ತೆ. ದಶಾಭುಕ್ತಿ ಚೆನ್ನಾಗಿದ್ದರೆ ಮಾತ್ರ ನಿಮಗೆ ಇಂಟ್ರೆಸ್ಟ್ ಕೊಡ್ತಕ್ಕಂಥದ್ದು. ಏಕೆಂದರೆ ಇದನ್ನು ನಾನು ದಶಾಭುಕ್ತಿಗೆ ಕನ್ವರ್ಟ್ ಮಾಡೇ ಹೇಳೋದು. ಏಕೆಂದರೆ ಇದು 20% ನಕ್ಷತ್ರ ಫಲ ಅಂತಕ್ಕಂಥದ್ದು. ದಶಾಭುಕ್ತಿ ಕೆಟ್ಟರೆ ಇನ್ನೂ ಕೆಟ್ಟತಕ್ಕಂಥದ್ದು ಹಣೆ ಬರ. ಬಟ್ ಆಲ್ಮೋಸ್ಟ್ ಈ ನಕ್ಷತ್ರದವ್ರಿಗೆ ತಾಯಿ ಕಡೆಯಿಂದ ಇದ್ದೇ ಇರುತ್ತೆ ಪ್ರಾಬ್ಲಮ್ಮು. ದಶಾಭುಕ್ತಿ ಚೆನ್ನಾಗಿದ್ದರೆ ಒಂಚೂರು ಚೆನ್ನಾಗಿರುತ್ತೆ ಅಂತ ಹೇಳ್ತಕ್ಕಂಥದ್ದು. ಸೊ ಇವಾಗ ತಾಯಿ ದೋಷ ಇದೆ, ಓಕೆ, ಏನು ಮಾಡಬೇಕು?
ಸೊ ಇಲ್ಲಿ ಪಾಪದ ಫಲ ಅನುಭವಿಸ್ಲೇಬೇಕು ವೀಕ್ಷಕರೇ, ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಸೊ ಇಲ್ಲಿ ಏನು ಮಾಡಬೇಕು? ತಾಯಿಯ ಶುಶ್ರೂಷೆ, ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರು ಏನೇ ಮಾಡಿರಲಿ, ಏನೇ ಪ್ರೀತಿ ತೋರಿಸ್ತಾನೆ ಇರಲಿ, ನೀವು ಪ್ರೀತಿ ತೋರಿಸಿ ಅಥವಾ ನೋಡ್ಕೊಳ್ಳಿ, ಕರ್ತವ್ಯ ಮಾಡಿ. ತಾಯಂದಿರು ಅಂತ ಬೇರೆಯವ್ರು ಯಾರ್ಯಾರು ಇರ್ತಾರೆ ಅವರಿಗೆಲ್ಲ ಸಹಾಯ ಮಾಡಿ, ಹೆಲ್ಪ್ ಮಾಡಿ. ಏನು ನಿಮಗೆ ಗೊತ್ತಿದೆ ಅದನ್ನು ಮಾಡಿ, ಒಳ್ಳೇದಾಗ್ತಕ್ಕಂಥದ್ದು, ಪಾಪ ಕಳ್ಕೊಳ್ತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ. ನೀವು ಅದನ್ನು ಮುಂದುವರ್ಸ್ಕೊಂಡು ಹೋದರೆ ಅದು ನೆಕ್ಸ್ಟ್ ಜನ್ಮಕ್ಕೆ ಕ್ಯಾರಿ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಈ ಜನ್ಮದಲ್ಲೇ ಮುಗಿಸ್ಕೊಂಡ್ಬಿಟ್ರೆ ಅದು ನೆಕ್ಸ್ಟ್ ಜನ್ಮಕ್ಕೆ ಬರೋದಿಲ್ಲ. ಸೊ ಸಣ್ಣದಾಗಿ ಪರಿಹಾರ ಕೊಡಬೇಕು ಅಂದರೆ ಶಿವನಿಗೆ ನೀವು ಪೂಜೆ ಮಾಡಿಸಿದಷ್ಟು, ಸಂಕಲ್ಪ ಮಾಡಿಕೊಂಡಷ್ಟು, ಶಿವನ ದೇವಸ್ಥಾನಕ್ಕೆ ಹೋದಷ್ಟು ಈ ಒಂದು ಮಾತೃದೋಷ ಕಡಿಮೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಓಕೆ ವೀಕ್ಷಕರೇ, ಇಷ್ಟು ನಿಮ್ಮ ಭರಣಿ ನಕ್ಷತ್ರದ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.